ಚಂದನ್ ಶೆಟ್ಟಿ ನಿವೇದಿತಾ ಗೌಡ ವಿಚ್ಛೇದನದ ಬಳಿಕ ಸ್ಯಾಂಡಲ್ವುಡ್ನಲ್ಲಿ ಮತ್ತೊಂದು ಡಿವೋರ್ಸ್ ಕೇಸ್ ಸದ್ದು ಮಾಡ್ತಾ ಇದೆ. ಆದರೆ ಸುಲಭವಾಗಿ ಡಿವೋರ್ಸ್ ಪಡೆದುಕೊಳ್ಳದೆ ಆರೋಪ ಪ್ರತ್ಯಾರೋಪಗಳು ಬೀದಿಗೆ ಬಂದಿದೆ. ಹಾಗಿದ್ರೆ ಯಾವುದು ಆ ಜೋಡಿ ನೋಡೋಣ ವಿಚ್ಛೇದನ ನ್ಯೂಸ್ ಟಾಪ್ 9ನಲ್ಲಿ.
ದೊಡ್ಮನೆಯ ಕುಡಿ ಬಾಳಲ್ಲಿ ಬಿರುಗಾಳಿ ಬೀಸಿದೆ. ರಾಘವೇಂದ್ರ ರಾಜ್ಕುಮಾರ್ ಎರಡನೇ ಮಗ ಯುವರಾಜ್ ಕುಮಾರ್ ಸಂಸಾರ ಒಡೆದು ಹೋಗುವ ಹಾದಿಯಲ್ಲಿದೆ. ಪ್ರೀತಿಸಿ ಮದುವೆಯಾಗಿದ್ದ ಜೋಡಿ ವೈವಾಹಿಕ ಜೀವನದಲ್ಲಿ ಬರುವ ಏರುಪೇರುಗಳನ್ನ ಎದುರಿಸದೆ ಡಿವೋರ್ಸ್ಗೆ ಮುಂದಾಗಿದ್ದಾರೆ. ಶ್ರೀದೇವಿ ಭೈರಪ್ಪ ಹಾಗೂ ಯುವರಾಜ್ ಕುಮಾರ್ 7 ವರ್ಷಗಳ ಕಾಲ ಕ್ಲೋಸ್ ಫ್ರೆಂಡ್ ಆಗಿದ್ರು. ಇದೀಗ ತಮ್ಮ 5 ವರ್ಷಗಳ ದಾಂಪತ್ಯ ಜೀವನಕ್ಕೆ ಯುವರಾಜ್ ಕುಮಾರ್ ಶ್ರೀದೇವಿ ಅಂತ್ಯ ಆಡೋದಕ್ಕೆ ಮುಂದಾಗಿದ್ದಾರೆ. ಯುವರಾಜ್ ಕುಮಾರ್ ಹಾಗೂ ಶ್ರೀದೇವಿ ಡಿವೋರ್ಸ್ ವಿಚಾರ ಇದೀಗ ಹಾದಿ ಬೀದಿ ರಂಪಾಟಕ್ಕೆ ಬಂದು ನಿಂತಿದೆ. ಒಬ್ರಿಗೊಬ್ರು ಒಂದಲ್ಲ ಎರಡಲ್ಲ ಹತ್ತಾರು ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಾ ಇದ್ದಾರೆ. ಯುವ ಡಿವೋರ್ಸ್ ಬೇಕೇ ಬೇಕು ಅಂತಿದ್ರೆ ಶ್ರೀದೇವಿ ಕೊಡೋದಕ್ಕೆ ರೆಡಿ ಇಲ್ಲ. ಇತ್ತ ಯುವ ಲಾಯರ್ ಸಿರಿಲ್ ಪ್ರಸಾದ್ ಈ ಬಗ್ಗೆ ಸುದ್ದಿಗೋಷ್ಠಿಯನ್ನ ಮಾಡಿದ್ದು, ಶ್ರೀದೇವಿ ಬಗ್ಗೆ ಸ್ಫೋಟಕ ಮಾಹಿತಿಗಳನ್ನ ರಿವೀಲ್ ಮಾಡಿದ್ದಾರೆ. ಶ್ರೀದೇವಿ ಅವರಿಗೆ ಬಾಯ್ ಫ್ರೆಂಡ್ ಜೊತೆ ಅಫೇರ್ ಇದೆ ಅಂತ ಯುವರಾಜ್ ಕುಮಾರ್ ಪರ ವಕೀಲ ಸಿರಿಲ್ ಪ್ರಸಾದ್ ಆರೋಪಿಸಿದ್ದಾರೆ. ಶ್ರೀದೇವಿ ಯುವರಾಜ್ ಕುಮಾರ್ಗೆ ಅಗೌರವ ತೋರ್ತಾರೆ. ಯುವನ ಕೆಲಸದಲ್ಲಿ ಸಪೋರ್ಟಿವ್ ಇರಲಿಲ್ಲ, ಫ್ಯಾಮಿಲಿ ಮಾಡಿಕೊಳ್ಳೋದಕ್ಕೂ ಶ್ರೀದೇವಿ ರೆಡಿ ಇರಲಿಲ್ಲ ಅಂತ ಯುವರಾಜ್ ಕುಮಾರ್ ಪರ ವಕೀಲರು ಆರೋಪಿಸಿದ್ದಾರೆ. ಶ್ರೀದೇವಿಯ ಬಾಯ್ ಫ್ರೆಂಡ್ ಪತ್ನಿ ಇಲ್ಲದೆ ಇರುವಾಗ ಇಬ್ಬರು ಭೇಟಿ ಮಾಡ್ತಾ ಇದ್ರು ಅಂತ ಯುವರಾಜ್ ಕುಮಾರ್ ಪರ ವಕೀಲ ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲ, ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿಯಿಂದ 4.5 ಕೋಟಿ ಹಣವನ್ನ ಶ್ರೀದೇವಿ ತಮ್ಮ ಅಕೌಂಟ್ಗೆ ವರ್ಗಾವಣೆ ಮಾಡಿಕೊಂಡಿದ್ದಾರೆ. ನಿನ್ನನ್ನ ಬೀದಿಗೆ ತರ್ತೀನಿ ಅಂತ ಯುವರಾಜ್ ಕುಮಾರ್ಗೆ ಬೆದರಿಕೆ ಹಾಕ್ತಾ ಇದ್ದಾರೆ ಅಂತ ಯುವರಾಜ್ ಕುಮಾರ್ ಪರ ವಕೀಲ ಆರೋಪಿಸಿದ್ದಾರೆ. ಶ್ರೀದೇವಿ ಕೂಡ ಯುವರಾಜ್ ಕುಮಾರ್ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಅವರಿಗೆ ಬೇರೆ ನಟಿ ಜೊತೆ ರಿಲೇಶನ್ಶಿಪ್ ಇದೆ, ಹೀಗಾಗಿ ನನಗೆ ಡಿವೋರ್ಸ್ ನೀಡೋದಕ್ಕೆ ಬಯಸಿದ್ದಾರೆ. ನನ್ನನ್ನ 5 ವರ್ಷ ಪ್ರೀತಿಸಿ ಆದ ನಂತರವೇ ಫೋರ್ಸ್ ಮಾಡಿ ನನ್ನನ್ನ ಮದುವೆಯಾದ್ರು. ನಾನು ಮದುವೆ ಆಗುವಾಗ ಅವರು ಫೈನಾನ್ಸಿಯಲಿ ಸ್ಟೇಬಲ್ ಆಗಿರ್ಲಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿಯನ್ನ ಮುನ್ನಡೆಸಿದ್ದು ನಾನೇ. ಅಮೆರಿಕಾದಿಂದ ಬ್ರೇಕ್ ತಗೊಂಡು ಮನೆಗೆ ಬಂದಾಗ ಆ ನಟಿ ಜೊತೆ ಯುವ ಹೋಟೆಲ್ನಲ್ಲಿ ಇದ್ದಾಗ ನನಗೆ ಸಿಕ್ಕಿಬಿದ್ದಿದ್ರು ಅಂತ ಶ್ರೀದೇವಿ ಆರೋಪಿಸಿದ್ದಾರೆ. ನಟ ಯುವ ಪತ್ನಿ ಶ್ರೀದೇವಿಗೆ ಬೇರೆಯವರ ಜೊತೆ ಸಂಬಂಧ ಇದೆ ಎಂದಿರುವ ಯುವ ಪರ ವಕೀಲ ಸಿರಿಲ್ ಪ್ರಸಾದ್ ಆರೋಪಕ್ಕೆ ಶ್ರೀದೇವಿ ಕಿಡಿಕಾರಿದ್ದಾರೆ. ವೃತ್ತಿಪರ ಸೌಹಾರ್ದತೆಯನ್ನ ಕಾಯ್ದುಕೊಳ್ಳಬೇಕಾದ ವ್ಯಕ್ತಿನೇ ಒಬ್ಬ ಹೆಣ್ಣಿನ ಮೇಲೆ ಆರೋಪ ಮಾಡ್ತಾ ಇರೋದು ದುರಾದೃಷ್ಟಕರ ಹಾಗೂ ಈ ಆರೋಪ ಬಹಳ ನೋವುಂಟು ಮಾಡಿದೆ. ಕೆಲವು ತಿಂಗಳಿನಿಂದ ಅನೇಕ ನೋವುಗಳನ್ನ ಹೊರತಾಗಿನೂ ನಾನು ಕುಟುಂಬದ ಗೌರವ ಕಾಪಾಡೋದಕ್ಕೆ ಮೌನವಾಗಿದ್ದೆ. ಸತ್ಯ ನ್ಯಾಯ ಖಂಡಿತ ಮೇಲುಗೈ ಸಾಧಿಸುತ್ತದೆ ಅಂತ ನಂಬಿದ್ದೇನೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ನಟ ಯುವ ಪತ್ನಿ ಶ್ರೀದೇವಿ ಪೋಸ್ಟ್ ಮಾಡಿದ್ದಾರೆ.
ಯುವ ರಾಜ್ಕುಮಾರ್ ಮತ್ತು ಶ್ರೀದೇವಿ ನಡುವಿನ ವೈಮನಸ್ಸು, ಡಿವೋರ್ಸ್ ರಾಮಾಯಣದ ಕುರಿತು ಈವರೆಗೆ ರಾಘವೇಂದ್ರ ರಾಜ್ಕುಮಾರ್ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಇನ್ನು ಅತ್ತ ಶಿವಮೊಗ್ಗದಲ್ಲಿ ನಿನ್ನೆ ಮಾತನಾಡಿದ ನಟ ಶಿವರಾಜ್ ಕುಮಾರ್ ಈ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ ಅಂತ ಹೇಳುವ ಮೂಲಕ ಮೌನಕ್ಕೆ ಜಾರಿದ್ದಾರೆ.
Don't know what has happen. ಯಾಕಂದ್ರೆ ನಾವು ಮಾತಾಡೋ ಇಲ್ಲ, ಬೇಸರ ಇದೆ. ಬಟ್ ನಮ್ಗೆ ಗೊತ್ತಿದ್ರು ಓಕೆ ಏನೋ ಹೇಳ್ಬೋದು, ಗೊತ್ತಿಲ್ಲದೆ ಮಾತಾಡಿದ್ರೆ ಕಷ್ಟ ಆಗುತ್ತೆ, ಯಾರದೇ ಆಗಲಿ.
ನಾವು ಗೊತ್ತಿದ್ದು ಮಾತಾಡಬೇಕು, ಗೊತ್ತಿಲ್ಲ ಏನು ಮಾತಾಡ್ಕೂಡ್ದು.
ಜುಲೈ 4ಕ್ಕೆ ಕೋರ್ಟ್ ವಿಚಾರಣೆಯನ್ನ ಮುಂದೂಡಿದೆ. ಇಬ್ಬರು ಪರಸ್ಪರ ಆರೋಪ ಮಾಡಿಕೊಳ್ತಾ ಇರುವ ಕಾರಣ ಈ ಕೇಸನ್ನ ಡಿವೋರ್ಸ್ ಆಗೋದಕ್ಕೆ 2 ವರ್ಷ ಬೇಕಾಗಿದೆ ಅಂತ ಲಾಯರ್ ಸಿರಿಲ್ ಪ್ರಸಾದ್ ಹೇಳಿದ್ದಾರೆ. ಶ್ರೀದೇವಿ ಸದ್ಯದಲ್ಲೇ ವಿದೇಶದಿಂದ ಬರಲಿದ್ದಾರೆ ಅಂತ ತಂದೆ ಭೈರಪ್ಪ ತಿಳಿಸಿದ್ದು, ನಮಗೆ ಡಿವೋರ್ಸ್ ನೀಡೋದಕ್ಕೆ ಒಪ್ಪಿಗೆ ಇಲ್ಲ ಎಂದಿದ್ದಾರೆ. ಕಾನೂನಿನ ಪ್ರಕಾರ ಏನಾಗುತ್ತೋ ಅದು ಆಗ್ಲಿ, ಇಬ್ಬರ ಮಧ್ಯೆ ಮನಸ್ತಾಪ ಆಗೋದಕ್ಕೆ ಕಾರಣ ಆ ನಟಿನೇ, ನನ್ನ ಮಗಳದ್ದು ಯಾವುದೇ ತಪ್ಪಿಲ್ಲ ಅಂತ ಹೇಳಿದ್ದಾರೆ. ಒಂದೆಡೆ ಯುವರಾಜ್ ಕುಮಾರ್ ಡಿವೋರ್ಸ್ ಕೇಸ್ ಸದ್ದು ಮಾಡ್ತಾ ಇದ್ರೆ, ಮತ್ತೊಂದೆಡೆ ಈಗಾಗಲೇ ಪರಸ್ಪರ ವಿಚ್ಛೇದನ ಪಡೆದಿರುವ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ತಮ್ಮ ಕುರಿತು ಹರಿದಾಡ್ತಾ ಇರುವ ಗಾಳಿ ಸುದ್ದಿ ಬಗ್ಗೆ ಸ್ಪಷ್ಟನೆ ನೀಡಿದ್ದಾರೆ. ನಿನ್ನೆ ಜೊತೆಯಾಗಿ ಸುದ್ದಿಗೋಷ್ಠಿ ನಡೆಸಿದ್ದ ಅವರು, ಮಗು ಮಾಡಿಕೊಳ್ಳುವ ವಿಷಯಕ್ಕೆ ನಾವು ಬೇರೆ ಆಗ್ತಾ ಇದ್ದೀವಿ ಅನ್ನೋದು ಸುಳ್ಳು, ನಿವೇದಿತಾಗೆ ಮೂರನೇ ವ್ಯಕ್ತಿ ಜೊತೆ ಸಂಬಂಧ ಕಲ್ಪಿಸೋದು ಸರಿಯಲ್ಲ ಅಂತಲೂ ಚಂದನ್ ಹೇಳಿ ಬೇಸರ ವ್ಯಕ್ತಪಡಿಸಿದ್ರು. ಇಬ್ಬರ ನಡುವೆ ಹೊಂದಾಣಿಕೆ ಇರಲಿಲ್ಲ, ಇದರಿಂದಾಗಿನೇ ಬೇರೆಯಾಗಿದ್ದೇವೆ, ವದಂತಿಗಳನ್ನ ಹಬ್ಬಿಸಬೇಡಿ ಅಂತ ನಿವೇದಿತಾ ಮನವಿ ಮಾಡಿದ್ರು.
ನಿವೇದಿತಾಗೆ ನಾನು ತುಂಬಾ ಫೋರ್ಸ್ ಮಾಡ್ತಿದ್ದೆ ಮಕ್ಕಳು ಮಾಡ್ಕೊಳ್ಳೋಣ ಅಂತ, ಆಕೆ ಬೇಡ ಅಂತ ಹೇಳ್ತಾ ಇದ್ಲು, ಅದಕ್ಕೋಸ್ಕರ ಈ ರೀತಿ ಆಗಿದೆ ಅನ್ನೋ ಒಂದು ವದಂತಿ ಕೂಡ ಕೇಳಿ ಬರ್ತಾ ಇದೆ. ಸೊ ಅದು ಕೂಡ ಸುಳ್ಳು. ಮೂರನೇ ವ್ಯಕ್ತಿಯನ್ನ ನಿವೇದಿತಾ ಅವ್ರ ಜೊತೆ ಹೆಸರಿಗೆ ಸೇರಿಸಿ ಅವ್ರಿಗೆ ಸಂಬಂಧ ಕಲ್ಪಿಸ್ತಾ ಇರೋದು ಎಲ್ಲೋ ಒಂದ್ ಕಡೆ ನನಗೂ ಕೂಡ ಮನ್ಸಿಗೆ ತುಂಬಾನೇ ಬೇಜಾರಾಗ್ತದೆ.
ನಾವು ಕಂಪ್ಯಾಟಬಲ್ ಆಗಿರಲಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಅದು ಡೈಲಿ ಅಲ್ಲ, ಒಂದು ಯಾವಾಗ ತುಂಬ ಕಾನ್ಫ್ಲಿಕ್ಟ್ಸ್ನ ರೇಸ್ ಬರ್ತಿದ್ದಿದ್ರಿಂದ ನಾವು ಈ ಒಂದು ಡಿಸಿಷನಿಗೆ ಬಂದಿದ್ದೀವಿ.